ಜಯಮ್ಮ, ಡೆಲ್ಲಿ ಏನಾದ್ರು ಈ ಕಡೆ ಬಂದಿದ್ನಾ?
ಡೆಲ್ಲಿನ ಗಿಲ್ಲಿ ತರ ಹೊಡೆದು ಊರಾಚೆ ಬಿಸಾಕವ್ರೆ, ಹೋಗ್ ನೋಡು.
ಹಾ. ಹ್ಮ್ ಹ್ಮ್.
ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಏನಂತ ಇದ್ದೀರಾ? ಡೆಲ್ಲಿ ಏನಾರ ಬಂದಿತ್ತ ಗುರು ಇವತ್ತ? ಡೆಲ್ಲಿನ ಗಿಲ್ಲಿ ಹೊಡೆದಂಗ್ ಹೊಡೆದು ಊರಾಚೆ ಬಿಸಾಕ್ಬಿಟ್ಟಾರೆ. ನೋಡ್ಕೊಂಬ ಹೋಗಿ ಅಂತ ಮ್ಯಾಚ್ ಗುರು ಇವತ್ತಂತ ಇದ್ದಿದ್ದು. ಟಾಸ್ ನ ಗೆದ್ದಿದ್ದು rcb, ವಿನ್ ಆಗಿದ್ದು rcb ಗುರು. ರಣ ರೋಚಕ ಪಂದ್ಯ ಗುರು. ಎಲ್ಲಾರು ಗೆಲ್ಲಲ್ಲ ಅನ್ಕೊಂಡಿರ್ತಾರೆ, ಡೆಲ್ಲಿ ಗೆಲ್ಲುತ್ತೆ ಅನ್ಕಂತಾರೆ. ಆದ್ರೆ ನಮ್ಮ ವಿರಾಟ್ ಕೊಹ್ಲಿ ಅವರು ಒಳ್ಳೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿ ಗೆಲ್ಸಿದ್ ಯಾರು? ನಮ್ಮ ವಿರಾಟ್ ಕೊಹ್ಲಿ ಅವರು ಗುರು. ಎಂತ ಮ್ಯಾಚ್ ಗುರು. ನಮ್ಮ dc ಅವರು ಸುಮ್ಮನೆನಲ್ಲ ಗುರು. ಅವರು ಈ ಕಷ್ಟಪಟ್ಟು ಏನೋ ಇಷ್ಟಪಟ್ಟು ನೂರ ಅರವತ್ ಮೂರನ್ನ ಚೇಸ್ ಮಾಡಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಕೊಡ್ತಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಮ್ ಕಡೆ ಮಾತ್ರ ಒಳ್ಳೆ ಬೌಲಿಂಗ್ ಹಾಕಿರ್ತಾರೆ ಗುರು. ಒಳ್ಳೆ ವಿಕೆಟ್ ನ ತೆಗ್ದಾರೆ. ಭುವನೇಶ್ವರ್ ಕುಮಾರ್ ಅವರು ಮೂ ನಾಲ್ಕು ವಿಕೆಟ್ ನ ಮೂರ್ ವಿಕೆಟ್ ನ ತೆಗಿತಾರೆ. ಹೇಜಲ್ವುಡ್ ಅವರು ಎರಡು ವಿಕೆಟ್, ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ರನ್ ಚೇಸ್ ಒಳ್ಳೆ ವಿಕೆಟ್ ನ ತೆಗಿತಾರೆ. ಮತ್ತೆ ಯಶ್ ದಯಾಳ್ ಅವರು ಅವರು ಒಂದ್ ವಿಕೆಟ್ ಅನ್ನ ತೆಗಿತಾರೆ. ಹೆಂಗೋ ಮಾಡಿ ಎಂಟು ವಿಕೆಟ್ ಅಷ್ಟಕ್ಕೆ dc ಅವರು ನೂರ ಅರವತ್ ಮೂರ್ ರನ್ನ ಚೇಸ್ ಮಾಡ್ಕೊಡ್ತಾರೆ. ಆದ್ರೆ ನಮ್ಮ rcb ಅವರು ಬಿಡ್ಬೇಕಾ? ಬಂದ್ರು ನಮ್ಮ rcb ಅವರು. ಒಳ್ಳೆ ಬ್ಯಾಟಿಂಗ್ ಶುರು ಆಯ್ತು ಗುರು. ಏನಾಯ್ತು, ಫಸ್ಟ್ ವಿಕೆಟ್ ಬಿತ್ತಿದಂಗೆ ಇಕ್ಕಂಡ್ ಡಗ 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 ಅಂತ ಬಿದ್ದೋಗ್ಬಿಟ್ರು. ಆಮೇಲೆ ದೇವದತ್ ಪಡಿಕಲ್ ಬರ್ತಾರೆ, ಡಕ್ಔಟ್ ಗುರು, ಫುಲ್ ಡಕ್ಔಟ್. ಎಂತ ಮ್ಯಾಚ್ ಅಂದ್ರೆ ಗುರು, ಡಕ್ಔಟ್ ಆಗ್ಬಿಡ್ತಾರೆ. ಎಲ್ಲ rcb ಅಭಿಮಾನಿಗಳು ಫುಲ್ ಆತಂಕ. ಸೆಕೆಂಡ್ ರಜತ್ ಪಟಿದಾರ್ ಬ ರಜತ್ ಪಟಿದಾರ್ ಬರ್ತಾರೆ. ಅವರಾದ್ಮೇಲೆ ಅವರು ಬರ್ತಾರೆ, ರನ್ ಔಟ್ ಆಗ್ಬಿಡ್ತಾರೆ. ಎಲ್ಲ ನಿರಾಸೆ ಆಗೋಗಿರುತ್ತೆ. ಅಲ್ಲಿ ನಮ್ಮ ಹುಲಿಯವರು ನಿಂತಿದ್ದು ಯಾರು? ನಮ್ಮ ಹುಲಿಯವರು ವಿರಾಟ್ ಕೊಹ್ಲಿ ಅವರು ಒಳ್ಳೆ ರನ್ನ ಚೇಸ್ ಮಾಡಿ ಒಳ್ಳೆ ರನ್ನ ಪಾರ್ಟ್ನರ್ಶಿಪ್ ನ ಬಿಡ್ ಮಾಡೋದು ಯಾರ್ಯಾರು? ವಿರಾಟ್ ಕೊಹ್ಲಿ ಮತ್ತೆ ಕೃಣಾಲ್ ಪಾಂಡ್ಯ ಅವರು. ಎಂತ ಪಾರ್ಟ್ನರ್ಶಿಪ್ ಗುರು, ನೂರ ಇಪ್ಪತ್ತು ರನ್ ಪಾರ್ಟ್ನರ್ಶಿಪ್ ತಂದ್ಕೊಂಡ್ ಕೊಡೋದು ಗುರು. ಒಳ್ಳೆ ಇಪ್ಪತ್ತು ಇಪ್ಪತ್ತ ಮೂವತ್ತು ರನ್ ಒಳಗೆ ಮೂರು ವಿಕೆಟ್ ಬಿದ್ದೋಗಿರ್ತಾವ ಗುರು. ಎಂತ ಪಾರ್ಟ್ನರ್ಶಿಪ್ ನ ತಂದ್ಕೊಂಡ್ ಕೊಡೋದು. ನಿಧಾನಕ್ಕೆ ಆಡ್ಕೊಂಡ್ ಆಡ್ಕೊಂಡ್ ನಮಗ್ ಬೇಕಾದ್ರೆ ಸಿಕ್ಸ್ ಫೋರ್ ಅಲ್ಲ ಗುರು, ಬೇಕಾದ್ರೆ ಒಂದೊಂದ್ ರನ್ನು ಹಂಗೆ ನಮ್ಮ ವಿರಾಟ್ ಕೊಹ್ಲಿ ಅವರು ಕುನಾಲ್ ಕೃಣಾಲ್ ಪಾಂಡ್ಯ ಅವ್ರು ಹೇಳ್ಕೊಂಡ್ ಹೇಳ್ಕೊಂಡ್ ಕೊಟ್ಟು, ಮಗ ನೀನ್ ಈ ತರ ಆಡ್ಬೇಕು ಮಗ, ನಾನ್ ಈ ತರ ಆಡ್ತೀನಿ ಎಂತ ಕೃಣಾಲ್ ಪಾಂಡ್ಯ ಅವರು ಒಳ್ಳೆ ಬ್ಯಾಟಿಂಗ್ ಗುರು, ಒಳ್ಳೆ ಬೌಲಿಂಗ್ ಹಂಗೆ ಹಾಕಿ ಒಳ್ಳೆ ಬ್ಯಾಟಿಂಗ್ ಆಡಿದ್ದು. ಎಂತ ಮ್ಯಾಚ್ ಗುರು, ಸೈಕಾಗಿತ್ತು ಗುರು. ಮಾತ್ರ ನೋಡಕ್ ಮಾತ್ರ ಸೂಪರ್ ಆಗಿತ್ತು. ನಮ್ ವಿರಾಟ್ ಕೊಹ್ಲಿ ಅವರು ಐವತ್ ರನ್ ಚೇಸ್ ಮಾಡಿ ಔಟ್ ಆಯ್ತಾರೆ. ಸುಮ್ನೆ ಅಲ್ಲ ಗುರು ಔಟ್ ಆಗೋದು ಅಂದ್ರೆ, ಯಪ್ಪ ನಿಕೆಟ್ ಐವತ್ ರನ್ ಎಂತ ಕಷ್ಟದಲ್ಲಿ ಐವತ್ ರನ್ ಪಾರ್ಟ್ ಚೇಸ್ ಮಾಡಿ ಐವತ್ ರನ್ ಫಿಫ್ಟಿನ ಹೊಡೆದು ಕೊನೆಯಲ್ಲಿ ನಾನೇ ಮುಗಿಸ್ಬೇಕು ಅನ್ಕೊಂಡಿರ್ತಾರೆ. ಆದ್ರೆ ಸ್ವಲ್ಪ ಎಡ್ಜಲ್ಲಿ ಅದು ಎಲ್ಲಿ ಅಂದ್ರೆ ಫುಲ್ ಏನಪ್ಪಾ ಬೌಂಡ್ರಿ ಲೈನ್ ಅಲ್ಲಿ ಫುಲ್ ಬೌಂಡ್ರಿ ಲೈನ್ ಹೋಗಿ ಕ್ಯಾಚ್ ಹಿಡಿದ್ರು. ಅದು ಬಿಟ್ಟಿದ್ರೆ ಮಾತ್ರ ಸಿಕ್ಸ್ ಪಕ್ಕ. ನಾನೇ ವಿನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ ವಿರಾಟ್ ಕೊಹ್ಲಿ ಅವರು. ಆದ್ರೆ ಏನು ಮಾಡಕ್ಕಾಗಲ್ಲ, ವಿರಾಟ್ ಕೊಹ್ಲಿ ಔಟ್ ಆಗ್ತಾರೆ. ನೆಕ್ಸ್ಟ್ ಬರೋದೇ ಅಂತಂದ್ರೆ ಟಿಮ್ ಡೇವಿಡ್ ಅವರು ಬರ್ತಾರೆ. ಕೃಣಾಲ್ ಪಾಂಡ್ಯ ಅವರು ಎಪ್ಪತ್ಮೂರ್ ರನ್ ಹೊಡೆದಿದ್ರೆ, ಮಗ ನೀನ್ ಹೊಡೆದಿದ್ ಸಾಕು ಎಪ್ಪತ್ಮೂರ್ ರನ್ ಸುಸ್ತಾಗಿದ್ಯಾ, ನಾನು ನೀನು ಕೂತ್ಕೊಂಡು ನಾನು ಆಡೋದ ಮ್ಯಾಚ್ ನ ನೋಡು. ಟಿಮ್ ಡೇವಿಡ್ ಬರ್ತಾರೆ, ಒಂದೇ ಓವರ್ ಗುರು, ಮೂರೇ ನಾಲ್ಕು ಬಾಲಲ್ಲಿ ಹದಿನೈದು ರನ್ ಹೊಡೆದು ಬಿಸಾಕ್ ಬಿಡ್ತಾರೆ ಗುರು. ಹೆಂಗೆ ಟಿಮ್ ಡೇವಿಡ್ ಮಾತ್ರ ಬಂದ್ ಬಂದಂಗೆ four six four six match ನ ಗೆಲ್ಸಂಗ್ ಕೊಟ್ಬಿಡ್ತಾರೆ ಗುರು ಟಿಮ್ ಡೇವಿಡ್ ಅವರು. ಆದ್ರೆ ನಮ್ಮ ಕೆ ಎಲ್ ರಾಹುಲ್ ನಮ್ಮ ಬೆಂಗಳೂರಿಗೆ ಬಂದು ಇಡೀ ಕರ್ನಾಟಕನೇ ನಂದು ಅಂದಿದ್ರು. ಆದ್ರೆ ನಮ್ ಡೆಲ್ಲಿಗೆ ಹೋಗಿ ನಮ್ ಕೊಹ್ಲಿ ಅವರು ಇಡೀ ಭಾರತನೇ ನಂದು ಅಂದಿರೋದು. ಯಾಕೆ ಡೆಲ್ಲಿ, ಯಾಕೆ ಬೆಂಗಳೂರ ಇಡೀ ಇಂಡಿಯಾದ ಕ್ಯಾಪಿಟಲ್ ಯಾವ್ದಲ್ಲಿ ಡೆಲ್ಲಿ. ಡೆಲ್ಲಿಗೆ ಹೋಗಿ ಡೆಲ್ಲಿನ ಗೆದ್ದು ಇಡೀ ಭಾರತ ನಮ್ದು ಅಂದಿರೋದು. ಎಂತ ಮ್ಯಾಚ್ ಗುರು, ಎಲ್ಲಾನು ಗೆದ್ದಿ ಅಗ್ರ ಸ್ಥಾನಕ್ಕೆ ಹೋಗಿರೋದು ನಮ್ಮ rcb ಅವರು. rcb ಅಭಿಮಾನಿಗಳಿಗಂತೂ ತುಂಬಾ ಫುಲ್ ಖುಷಿ, ಟಾಪ್ ಅಲ್ಲಿ ನಾವೇ ಇರೋದು ಗುರು. ಇನ್ನ ಫೈನಲ್ ಗೆ ಹೋಗಕ್ಕೆ ಪಕ್ಕಾ ಫಿಕ್ಸ್ ಆಗೇ ಬಿಡ್ತು, ಫೈನಲ್ ಗೆ ಹೋಗಕ್ಕೆ ಪಕ್ಕಾ ಫಿಕ್ಸ್. ಇನ್ನಂತೂ ನಮ್ಮಂತೂ ಹಿಡಿಯರಂತೂ ಯಾರು ಇಲ್ಲ, ಪಕ್ಕಾ ಮ್ಯಾಚು ಪಕ್ಕಾ ನಮ್ದೇ ಈ ಸರಿ ಕಪ್ಪು ಅಂತ ಹೇಳ್ತಾ ಒಳ್ಳೆ ಮ್ಯಾಚ್ ಗುರು. ಹೆಂಗಿತ್ತು ಮ್ಯಾಚ್ ಮಾತ್ರ ಸಖತ್ತಾಗೆ ಇತ್ತು, ಸೈಕ್ ಆಗಿರೋ ಮ್ಯಾಚ್. ಅಂತದಲ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿದಂತ ನಮ್ಮ ಕೊಹ್ಲಿ ಮತ್ತೆ ಕೃಣಾಲ್ ಪಾಂಡ್ಯ ಅವರಿಗೆ ಒಳ್ಳೆ ಧನ್ಯವಾದ ಹೇಳ್ಬೇಕು. ಮತ್ತೆ ಟೀಮ್ ಡೇವಿಡ್ ಅವ್ರಿಗೂ ಒಳ್ಳೆ ಧನ್ಯವಾದ ಹೇಳ್ಬೇಕು ಗುರು. ಎಂತ ಮ್ಯಾಚ್ ಬಂದ್ ಬಂದು ನಂಗೆ ಹೊಡೆದು ಬಿಸಾಕಿರೋ ಟಕ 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 ಅಂತ. ನಮ್ ಕೃಣಾಲ್ ಪಾಂಡ್ಯ ಹಂಗಲ್ಲ ಗುರು, ಬಂದು ಹೆಲ್ಮೆಟ್ ಗೇಟ್ ಬೀಳ್ತಾರೆ, ಕಾಲ್ ಗೇಟ್ ಬೀಳುತ್ತೆ, ಇದು ಪ್ಯಾಡ್ ಗೇಟ್ ಬೀಳುತ್ತೆ, ಒಂದೇ ತಿಂದು ತಿಂದು ಕೊನೆಗೂ ಕಚ್ಕೊಂಡು ಮಾತ್ರ not out ಆಗಿ ಎಪ್ಪತ್ಮೂರ್ ಎಪ್ಪತ್ನಾಲ್ಕನ್ನ ಚೇಸ್ ಮಾಡಿ ಗುರು ಒಳ್ಳೆ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡ್ಕೊಡ್ತಾರೆ. ಇವತ್ತ ಗೆದ್ದಿರೋದು ಯಾವ್ದು rcb, ಟಾಪ್ ಅಲ್ಲಿ ಇರೋದು ಯಾವ್ದು rcb. ತಲೆನೇ ಕೆಡ್ಸ್ಕೊಳಕೋಬೇಡಿ ಗುರು. ಇವತ್ತಂತೂ ಫೈನಲ್ ಹೋಗೋದಂತೂ ಪಕ್ಕಾ ಫಿಕ್ಸ್. ಪ್ಲೇ ಆಫ್ ಗೆ rcb ಮುಂದೊಗ್ಗಲ್ಲಿ ಒಂದು ಕಾಲ್ನ ಮುಂದೆ ಇಟ್ಟಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಜೈ rcb. ಯಾಕಂದ್ರೆ ಈ ಸಲ ಕಪ್ಪು ನಮ್ದೇ.